ಈಗ ಒಂದು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕಿದೇನೆ ರೀ ಇದಕ್ಕೆ. ಆಮೇಲೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕಿದೇನಿ. ಆಮೇಲೆ ಇದು ಅಜ್ವಾನ ಮತ್ತು ಒಂದು ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಕರಿಬೇವು ಮತ್ತು ಒಂದು ಸ್ವಲ್ಪ ತಿನ್ನೋ ಸೋಡಾ, ಖಾರ, ಉಪ್ಪು, ಅರ್ಶಿಣ ಪುಡಿ ಎಲ್ಲ ಹಾಕಿದ್ದೀನಿ. ಈ ಥರ ನಾವು ಈಗ ಸ್ಪೆಷಲ್ ಅಂದ್ರೆ ಹೀರೆಕಾಯಿ ಬಜ್ಜಿ ಮಾಡತ್ತೀವಿ ವೆರೈಟಿ. ಒಂದು ಸ್ವಲ್ಪ ಮೊಸರು ಹಾಕಿದೇವಿ. ಈ ಥರ ಹಿಟ್ಟು ಬರಬೇಕು ಇದಕ್ಕೆ ಹೀರೆಕಾಯಿ ಬಜ್ಜಿಗೆ. ಈ ಥರ ಆಗ್ಬೇಕಿದು. ಆಮೇಲೆ ಇದು ಹಿಂಗೆ ಹಿಂಗೆ ಇದು ತಗೊಲಿ, ಇದು ರೌಂಡ್ ಶೇಪ ಹಿಂಗೆ ಎಲ್ಲ ಹೀರೆಕಾಯಿ ಕಟ್ ಮಾಡಿ ಇಟ್ಕೋಬೇಕು ರೀ ಇದನ್ನು. ಆಮೇಲೆ ರೌಂಡ್ ಶೇಪ ಹಿಂಗೆ ಹೀರೆಕಾಯಿ ಕಟ್ ಮಾಡಿ ಇಟ್ಕೋಬೇಕು ರೀ ಇದನ್ನೆಲ್ಲ. ಆಮೇಲೆ ಒಂದು ಸ್ವಲ್ಪ ಹಿಂಗೆ ಎದ್ದೆ ಎದೆ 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 ಹಿಂಗೆ ಸ್ವಲ್ಪ ಎದ್ದೆ ಎದೆ ಎದೆ ಎದ್ರಿ ಹಿಂಗೆ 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 ಬಿಡ್ಬೇಕು ರೀ. ಹಿಂಗೆ ಇದು ಹಿಂಗೆ ಎಣ್ಣೆ ಕಾಯ್ಬೇಕು ರೀ ಒಂದಿಟ. ಆಮೇಲೆ ಇದು ಆಮೇಲೆ ಮತ್ತು ಹಿಂಗೆ ಮಾಡೋದು ರೀ ಇದನ್ನು. ಹಿಂಗೆ ಮಾಡಿ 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 ಒಂದು ಸ್ವಲ್ಪ ಹಿಂಗೆ ಬಿಡ್ಬೇಕು ರೀ ಇದನ್ನು. ಇದು ಟೇಸ್ಟ್ ಭಾಳ ಕಾಯ್ತಿರಿ ಇದು ಮತ್ತು. ಆಮೇಲೆ ಇದು ಮಸ್ತ್ ಆಕೈತ್ರಿ ಇದು ಹೀರೆಕಾಯಿ ಬಜ್ಜಿ. ಇದೊಂಥರ ಸ್ಪೆಷಲ. ಇದು ಹಿಂಗೆ ಮಾಡ್ಬೇಕು ರೀ ಇದನ್ನ. ಟೇಸ್ಟ್ ಸೂಪರ್ ಅಕ್ಕಾರಿ ಇವ ಮಸ್ತ್. ಈಗ ನೋಡ್ಬೇಕಂದ್ರೆ ಬಾಯಾಗ ನೀರು ಬರಾಕತ್ತಾವ ಇವ. ಯಾವಾಗ ತಿನ್ಬೇಕು ಯಾವಾಗ ಇಲ್ಲ ಅನ್ನೋದು. ಖರೆ ಏನು ಮಾಡೋದು, ನಾನು ಈಗ ಮಾಡ್ತಿರ್ಕಿಲ್ಲ ಬೇಜಾರಾಗಿ. ನನ್ನ ಮಗ ಬಜ್ಜಿ ಮಾಡ ಬಜ್ಜಿ ಮಾಡ, ಹೀರೆಕಾಯಿ ಬಜ್ಜಿ ಯಾವಾಗ ಮಾಡಿಕೊಡ್ತಿ ಮಾಡಿಕೊಡ್ತಿ ಅನ್ನಕತ್ತಿದ್ದ. ಹಾಗಾಗಿ ಈಗ ಮಾಡಿದೇನಿ. ಈ ಥರ ಬಿಡ್ಬೇಕು ಇದನ್ನು ಹಿಂಗೆ. ಅಲ್ಲೇ ಇಡಿ ಅಲ್ಲೇ. ಆಮೇಲೆ ಈ ಥರ ನೋಡ್ರಿ, ಇದು ಹಿಂಗೆ ಬರ್ತಾವ. ಟೇಸ್ಟ್ ಸೂಪರ್ ಅಕ್ಕ ಇವ. ಇದಂದ್ರೆ ನಮ್ಮ ಹೊಲದಾಗ ಹೀರೆಕಾಯಿ ಬೆಳೆದೇವಲ್ರಿ ನಾವು, ಹಾಗಾಗಿ ಹೀರೆಕಾಯಿ ಬಜ್ಜಿ ಮಾಡತ್ತೇವ್ರಿ ಸ್ಪೆಷಲ. ಆಮೇಲೆ ಈ ಥರ ಇದನ್ನ ಮಾಡ್ಬೇಕ್ರಿ ಇವನ್ನ. ಒಂದು ಸ್ವಲ್ಪ ಇದನ್ನ ಹತ್ತು ಇದನ್ನ. ಆಮೇಲೆ ಈ ಥರ ನೋಡ್ರಿ, ಹಿಂಗೆ ಈ ಥರ ಆಕ್ಕಾವ ಇವ. ಖರೆ ಟೇಸ್ಟ್ ಏನು ಭಾರಿ ಸೂಪರ್ ಆಕ್ಕಾವ ಇವ. ಇವನ್ನ ಊಟದ ಹಿಂಬಾಟ ಟೇಸ್ಟ್ ಭಾಳ ಆಕಾವ್ರಿ ಇವ. ನೀವು ಒಮ್ಮೆ ಮಾಡಿ ನೋಡ್ರಿ ಇವನ್ನೆಲ್ಲ ಬಜ್ಜಿ ಹೆಂಗೆ ಆಕತ್ತಾವ ನೋಡಿ ಹೇಳ್ರಿ ನಮಗೊಟ್ಟ.
ಈ ಥರ ಬರ್ಬೇಕು ರೀ. ಇನ್ನು ಕರಿಬೇಕು ಚಂದಮ್ಗೆ. ಈ ಥರ ನೋಡ್ರಿ ಇದನ್ನು. ಈ ಥರ ಬಣ್ಣ ಬರ್ಬೇಕ್ರಿ ಇದನ್ನು. ಹಿಂಗೆ ಕೆಂಪಾಗಿ ಬರೋದ್ರೊಳಗೆ ಮಟ ಅಂದ್ರೆ ಕರಿಬೇಕು ನೋಡ್ರಿ. ಹಿಂಗೆ ಭಾಳ ಚಂದಮ್ಮಿ ಕರಿಬೇಕು ಇವನ್ನ. ಹಸಕ್ ದಿವ್ಸ ಕರಿಬಾರ್ದು ರೀ. ಮತ್ತು ಸ್ಟಾಪ್ ಮಾಡಿ.